ಪಿ ಬಿ ಫಣೀಂದರ್ ಅಂತ, ಪಿ ಬಿ ಶ್ರೀನಿವಾಸ್ ಅವ್ರನ್ನ ದೊಡ್ಡ ಮಗ ನಾನು. I am a practising chartered accountant. ನಾನು ಚೆನ್ನೈನಿಂದ ಇವತ್ತು ಇಲ್ಲಿ ಬ್ಯಾಂಗ್ಳೂರಿಗೆ ಬಂದದೆ ನಮ್ಮ ತಂದೆಯವರಿಗೆ ದಾದಾ ಫಾಲ್ಕೆ ಅವಾರ್ಡ್ಗೆ ರೆಕಮೆಂಡೇಷನ್ ಮಾಡಲಿಕ್ಕೆ through the chamber, film chamber ಮಂಡಳಿಗೆ ನಮ್ಮ ಫ್ರೆಂಡ್ ಅವರು ಎನ್.ಆರ್. ಜಗನ್ ಅಂತ ಅವರು ಪ್ರೊಫೈಲ್ ಮಾಡಿದ್ದಾರೆ. ಅದು ನಮ್ಮ ಅಧ್ಯಕ್ಷ ನರಸಿಂಹ ಅವರಿಗೆ ಕೊಡಲಿಕ್ಕೆ ಬಂದಿದ್ವಿ. ಬಟ್ ಸಡನ್ನಾಗಿ ಇದೆಲ್ಲ ಕನೆಕ್ಟ್ ಆಗಿದೆ, ಭಾಳ ಸಂತೋಷವಾಗಿದೆ ನನಗೂ. ಅದು I think father is blessing, ಅವ್ರ ಬ್ಲೆಸ್ಸಿಂಗ್ಸ್ ಇದ್ದರೆ ಎಲ್ಲ ಆಗಿಬಿಡುತ್ತೆ ಅದು. ಸೊ ನಾನು ಇಲ್ಲಿ ಅದು ಜಸ್ಟು it's a coincidence ಅಂತ ಹೇಳ್ಬೋದು. <laughs> I didn't plan, suddenly I came. ಅವರು ಪ್ರೀವಿಯಸ್ ಅಧ್ಯಕ್ಷರಿದ್ದಾರೆ ಚೆನ್ನೇಗೌಡ, ಅವ್ರನ್ನ ಬ್ರದರು ಯಲ್ಲಪ್ಪ ಅಂತ, ಅವರು ಇವರು ಜಗನ್ ಫ್ರೆಂಡ್ಸು. ಸೊ ಅವರನ್ನು ಮೀಟ್ ಮಾಡಲಿಕ್ಕೆ ನಾನು ಬಂದೆ ಆ್ಯಕ್ಚುಲಾಗಿ. ಅವರಿಬ್ಬರು ಸೇರಿಸ್ಕೊಂಡು ನಾವು ಚಿನ್ನೇಗೌಡಗೆ ಬಂದಿದ್ದೀವಿ. ಇವರು ಇಲ್ಲಿಗೆ ಇದೆಲ್ಲ ಒಂದೇ connection, all within a matter of 15-20 minutes ಆಗಿದ್ದರೆ ಅಂದರೆ it is not a joke, it is not a coincidence. ಅದು ದೇವರ ಡೈರೆಕ್ಷನ್ ಇದೆ, ತಂದೆಗೆ ಅದು ಸಿಗಬಹುದು ಅಂತ ನಾನು ಪ್ರೇ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಹಕಾರ ಮಾಡಿದರೆ ದಾದಾ ಫಾಲ್ಕೆ ಅವಾರ್ಡು, ಸಾಹೇಬ್ ಅವಾರ್ಡು ಅವ್ರಿಗೆ ಕೊಡಲಿಕ್ಕೆ ಪೋಸ್ಟಮಸ್ ಕೊಡಬೇಕಂತ ಒಂದು ಯೋಚನೆ ಇದೆ. ಅದು ಪ್ರಿಪ್ರೇಷನ್ ಎಲ್ಲ ಜಗನ್ ಮಾಡಿದ್ದಾರೆ. ಬಟ್ ಅಫಿಷಿಯಲ್ ಪ್ರೊಸೀಜರ್ ಅಂತ ಒಂದು ಇರುತ್ತೆ. ಅದು ರೆಕಮೆಂಡೇಷನ್ ಮೀಟಿಂಗ್ನಲ್ಲಿ ಇಡಬೇಕು, ಮತ್ತು ಇವರು ರೆಕಮೆಂಡ್ ಮಾಡಬೇಕು, ಆ್ಯಂಡ್ ಜನರಲ್ ಮೆಂಬರ್ಸ್ ಅವ್ರನ್ನ ಪಬ್ಲಿಕ್ ಅವ್ರು ಫೀಡ್ಬ್ಯಾಕ್ ತಗೊಳ್ತಾರೆ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಮತ್ತು whatever happens, I am basically practising chartered accountant.
Okay.
50 years ಆಗಿದೆ ನಂದು ಪ್ರೊಫೆಷನಲ್ಲಿ. So I am just 73 ನಾವು.
Okay.
<laughs> So anything else, ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ I will be too glad to answer.
When this voting ಥರ ಯಾವಾಗ ಆಗ್ಬೋದು ಸರ್ ಈ ದಾದಾ ಸಾಹೇಬ್ ಫಾಲ್ಕೆಗೆ?
ಹೌದು, ಅದು I think it may take about 1 or 2 months ಮೇಲೆ.
So when is the official? Okay.
ಹಾಂ, ಆ ಟೈಮ್ ಫ್ರೇಮ್ ಇರುತ್ತೆ.
Okay.
ಇವರು ಎಲ್ಲ ಕಮಿಟಿ ಮೀಟಿಂಗ್ನಲ್ಲಿ ಇಟ್ಟು ಎಲ್ಲ ಸೈನ್ ಮಾಡಬೇಕು.
Decide.
ಸೈನ್ ಮಾಡಿ ಇವರು ಫ್ರಮ್ ಕರ್ನಾಟಕ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸ್ತಾರೆ.
ಹ್ಞೂ
ಅದು ಕೊಟ್ಟದ ಮೇಲೆ central government will ask for public opinion.
ಹ್ಞೂ Public opinion.
ಹಾಂ, public opinion.
Okay.
It takes time, it's a procedure.
Okay. Okay.
Normally about 250 by November. ನಾವು we are in September ಅಲ್ಲ, October, November end, December.
September. So December. Okay.
So I think we may get some idea for that.
Okay. Okay. We hope sir will get that award.
ಇಲ್ಲ, ನಿಮ್ಮ ಅಭಿಮಾನ ಅದೇ.
<laughs> We also.
See, the people of Karnataka, they are all ವೀರ ಅಭಿಮಾನಿಗಳು. ನಮ್ಮ ತಂದೆಂದರಿಗೆಲ್ಲ ನೋಡಿ, ನಿಮ್ಮ ಪ್ರೆಸಿಡೆಂಟ್ ಅವರು ಸಾಕ್ಷಾತ್ ನಮ್ಮ ತಂದೆ ನೋಡಿದಂಥ ಖುಷಿ ಆಗಿದೆ ಅವರಿಗೆ. ನಾನು ಅವ್ರ ದೊಡ್ಡ ಮಗ ಅಂದರೆ is giving so much of respect as if P.B.
ಹೌದು. ಹಾಂ, respect, correct.
Srinivas, my father, is here.
ಹ್ಞೂ.
ಅದು ನಾನು ಮಾಡಿದ ಒಂದು ಪುಣ್ಯ, ಪೂರ್ವಜನ್ಮ ಪುಣ್ಯ ಅಂತ ಹೇಳ್ಬೋದು.
ಪುಣ್ಯ, ಹೌದು. ಹ್ಞೂ.
Anywhere I go in Karnataka, I introduce myself as ದೊಡ್ಡ ಮಗ ಪಿ ಬಿ ಶ್ರೀನಿವಾಸ್. I don't mind at all.
Correct.
ಯಾಕಂದರೆ ಅದು ನನ್ನ ಕ್ವಾಲಿಫಿಕೇಷನ್. ಆಮೇಲೆ ನಾನು ಚಾರ್ಟೆಡ್ ಅಕೌಂಟ್ ಇದೆಲ್ಲ ಮೇಲೆ.
ಅದೆಲ್ಲ correct.
But basically my recognition in Karnataka is ಈಗ 28 ಒಂದು ಫಂಕ್ಷನ್ ಮಾಡ್ತಾ ಇದ್ವಿ ಅವ್ರನ್ನ Birthday, ಹಾಂ, 28 September.
This is the September. Okay
ನಾನು ಆ ಇನ್ವಿಟೇಷನ್ ಕಳಿಸ್ತೀನಿ, ನೀವೆಲ್ಲ ಅಲ್ಲಿ ಬರ್ಬೋದು. It's open to the public ಅದು.
okay. ಎಲ್ಲಿ, Bangalore sir?
So please come. ಹಾಂ, Bangalore free programme.
Okay,
So please attend 28. ಅದು ಎಲ್ಲಿ ಅಂತ ನಾನು ಡೀಟೇಲ್ಸ್ ನಿಮಗೆ ಕಳಿಸ್ತೀನಿ.
sure sure.
ಇದು 95th birthday, 2030 will be his centenary.
Oh, 100, correct.
So ಅದಕ್ಕೆ ಫ್ರಮ್ ಇಯರ್ ಆನ್ವರ್ಡ್ಸ್ 5 ಇಯರ್ಸಿಗೆ ಒಂದು ಮ್ಯಾಸಿವ್ Preparation ಮಾಡಬೇಕು ಅಂತ ಸಂಕಲ್ಪ ಇದೆ.
Foundation platform. ಹ್ಞೂ ಹ್ಞೂ ಹಾಗೆ ಆಗುತ್ತೆ.
ಅದು ಆಗ್ಬೋದು, ಅವರೇ ಗೈಡೆನ್ಸ್ ಮಾಡ್ತಾ ಇದ್ದಾರೆ ನಮಗೆ.
ಈಗ ಫಿಲಮ್ ಚೇಂಬರ್ ಇನ್ಫ್ಲೂಯೆನ್ಸ್ ಇದೆ ಅಂದರೆ
ಇದೆಲ್ಲ ಈ ಥರ ವಿತಿನ್ 10 ಮಿನಿಟ್ಸು ಇಷ್ಟು ಜನಗೆ ನಾವು ಕನೆಕ್ಟ್ ಆಗಿದೆ ಅಂದರೆ ಆ ಫೀಲ್ಡ್ನಲ್ಲಿ, not outside chamber, film chamber members ಎಲ್ಲ ಕನೆಕ್ಟ್ ಆಗಿದ್ದಾರೆ ಅಂದರೆ I feel it is ದೇವರ ಇದು ಆಜ್ಞೆ, plus father's blessings to me.
ಆಗಲ್ಲ. Correct. ಹ್ಞೂ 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 correct correct. Blessings.
<laughs> ಅದೇ.
Very nice.
ನಿಮ್ಮ ಹೆಸರು?
Pratap sir.
Pratap. Wonderful. ಇವರು ಆಕಾಶ್. ಭಾಳ ಸಂತೋಷ. ಏನಾದಿದ್ದರೆ ನೀವು ಕೇಳ್ಬೋದು. I can to the extent what I can answer.
That's it sir. It's a crisp ಆಗಿ ಕ್ಲೀನ್ ಆಗಿದೆ.
ಇದು ಆಗಿದೆ ಇಲ್ಲ, ನನಗೆ ಇದು ಕಳಿಸಿ, ನಾನು ನನ್ನ ನಂಬರ್ ಕೊಡ್ತೀನಿ, 9989.
ಎಸ್ ಎಸ್, ನಾನು ನಂಬರ್.